ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಗಡಿಲಿ ಸೊ ಮೇಕೆ ಸಂತೆ ನಡೀತಾ ಇದೆ. ಓಕೆ, ಇದ್ರ ಬಗ್ಗೆ ಫುಲ್ಲು ಸೊ ವಿಡಿಯೋ ಮಾಡ್ತೀನಿ, ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಯಾವ ಥರ ನಡೀತಾ ಇದೆ ಏನು ಅಂತ.
ಹನ್ನೊಂದು ಇನ್ನೂರ ಕೊನೆ ಆಟ ಹೋಗೋ ಕಡೆ ಸರಿ.
ನೋಡಿ ಯಾವ ಥರ ಸೊ ಯಾವ ಥರ ಎಷ್ಟು ಕುರಿ ಬೇಕಾದ್ರೂ ಇಲ್ಲಿ ಸಿಗುತ್ತೆ ನಿಮಗೆ.
ಹೇಳಿ.
ಏನಣ್ಣ ಹೆಸರು?
ನಮ್ಮ ಹೆಸರು ಬಾಬು ಅಂತ.
ಬಾಬು ಅಂತ.
ಹ್ಞೂ, ನೆಲಮಂಗ್ಲ.
ಎಲ್ಲಿಂದ ಬಂದಿರೋದು? ನೆಲಮಂಗಲದಿಂದ ಬಂದಿದ್ದೀರಾ.
ಹಾಂ, ಐವತ್ತು,
ಎಷ್ಟು ಕುರಿ ತಗೋ ಬಂದಿದ್ದೀರಾ ಸರ್? ಐವತ್ತು. ಏನ್ ಹೇಳ್ತೀರಾ ರೈಟು?
ಇಪ್ಪತ್ತು ಸಾವಿರ, ಇಪ್ಪತ್ತೊಂದು, ಇಪ್ಪತ್ತೈದು ಹಿಂಗೆ ಮರಿ ಇದ್ದಂಗೆ.
ಈ ತರ ಹೇಳ್ತೀರಾ?
ಹಾಂ,
ಫೈನಲ್ ಏನ್ ರೇಟ್ ಹೇಳ್ತೀರಾ ಸರ್?
ನಾವು ಹದಿನೆಂಟುವರೆ ಫೈನಲ್ ಹದಿನೆಂಟುವರೆ.
ಹದಿನೆಂಟುವರೆ ಫೈನಲ್ ಬಂದರೆ ಕೊಟ್ಬಿಡ್ತೀನಿ ಸರ್.
ಹದಿನೆಂಟುವರೆ.
ಹಾಂ,
ಎಷ್ಟು ವರ್ಷದಿಂದ ನಡೀತದೆ ಸರ್ ಸಂತೆ?
ಅದೇ ಕೆಂಪೇಗೌಡರ ಕಾಲದಿಂದ, ಕೆಂಪೇಗೌಡರು ಕೆಂಪೇಗೌಡರ ಕಾಲದಿಂದ ನಡೀತದೆ.
ಕೆಂಪೇಗೌಡರು ಕಾಲದಿಂದ.
ಅಣ್ಣ ತಮ್ಮ ಹೆಸರು?
ತುಂಬ ವೆಂಕಟರಾಮ್ ಅಂತ. ನಾವು ಹದಿನಾರು ವರ್ಷದ ಬಿಸ್ನೆಸ್ಸು.
ಹಾ,
ಈ ಕೆಂಪೇಗೌಡ ಕೋಟೆ ಒಳಗೆ ಕೆಂಪೇಗೌಡರು ಪಾಯ ಹಾಕ್ದಿಂದ ಸಂತೆ ಮಾಡಿ ಸಂತೆ ನಡೀತದೆ.
ಅವಾಗಿಂದ ಸರ್ ಕುರಿ ಸಂತೆ ನಡೀತದೆ.
ಹಾಂ ಹಾಂ ನಡೀತದೆ ನಡೀತದೆ.
ಓಕೆ, ಇಲ್ಲೇ ನಡೀತಿದೆ ಬೇರೆ ಜಾಗದಲ್ಲಿ ನಡೀತಿದೆ?
ಬೇರೆ ಕೋಟೆ ನಡೀತಿತ್ತು, ಕೋಟೆ ನಡೀತಿತ್ತು, ಈಗ ಇಲ್ಲಿ ಮಾಡ್ತಾವ್ರೆ ಈಗ.
ಇಲ್ಲಿ ಮಾಡ್ತಾ ಇದ್ದಾರೆ.
ಹಾಂ, ಮೂರು ಸಂತೆಯಿಂದ.
ಹಾ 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 ಸರಿ, ಇನ್ನೇನಣ್ಣ ವಿಶೇಷತೆ ಇದೆ?
ಹಾಂ ನೋಡಿ, ಇಲ್ಲಿ ಮಧ್ಯಸ್ಥಿಕೆ ಕೊಡ್ತೀನಿ, ಇವರು ಮಾತಾಡಲಿ. ಈಗ ಸೋಲೂರು ಸೋಲೂರು ಹೋಬ್ಳಿಲಿ ಈಗ ಎಡಪಕಡ ಮಾಡೋರು ಒಂದು ಹದಿನೈದು ಇಪ್ಪತ್ತು ಊರು. ಅದು ನಮಗೆ ಸಮಸ್ಯೆ ಇಲ್ಲ, ನಮಗೆ ಮಾಗಡಿ ತಾಲೂಕೇ ಬೇಕು. ಅದು ಶ್ರೀನಿವಾಸ ಮೂರ್ತಿ ಈಗ ನಮ್ಮ ಮಾಗಡಿ ಒಂದು ಒಂದು ಒಂದೂವರೆ ಕಿಲೋಮೀಟ್ರು, ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗಾಯ್ತದೆ ಈಗ. ಹಾಂ, ನಮಗೆ ಮಾಗಡಿಗೆ ಅನುಕೂಲ ನಮಗೆ. ಅದು ಸೌಲಭ್ಯ ನಾವು ಕೇಳ್ಕೊಬೇಕು ಈಗ ಬರ್ತವ.
ಹೌದಾ?
ಹಾಂ, ಅದೊಂದು ತೊಂದರೆ ಆಗಿದೆ ನಮಗೆ.
ಏನ್ ತೊಂದರೆ ಆಗಿದೆ ಅಂದ್ರೆ?
ನಮಗೆ ತಾಲೂಕು ಇದು ಇತ್ತು.
ಹಾ, ಸಣ್ಣವು ದೊಡ್ಡವು ಎಲ್ಲಾ ತರದ್ದು ಕುರಿಗಳು ಮರಿಗಳು ಸಿಗ್ತಾ ಹೋಗುತ್ತೆ ಹಬ್ಬಕ್ಕೆ, ಓಕೆನಾ, ಫಂಕ್ಷನ್ಗೆ, ಓಕೆನಾ. ನೋಡಿ ಎಷ್ಟು ದೊಡ್ಡ ಸಂತೆ, ಸಖತ್ತು ದೊಡ್ಡ ಸಂತೆ. ಓಕೆ, ಏನಾದ್ರು ಮರಿ ಬೇಕಂದ್ರೆ ಇಲ್ಲಿ ಬನ್ನಿ. ಓಕೆ, ಯಾವ ತರ ಬೇಕಾದ್ರೆ ನಿಮ್ಗೆ ಕಣ್ಣು ಬೇಕಾದ್ರೆ ಮರಿನ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ತಮ್ಮ ಹೆಸರು?
ರವಿ.
ರವಿ ಅಂತ. ಎಲ್ಲಿಂದ ಬಂದಿರೋದಣ್ಣ?
ಕೆಸ್ತೂರು.
ಕೆಸ್ತೂರಿಂದನಾ? ಆ, ಏನ್ ಹೇಳ್ತೀರಾ?
ಇವು ಇಪ್ಪತ್ತೈದು ಸಾವಿರದಲ್ಲಿ ಹೇಳ್ತಾ ಇದ್ದೀವಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀರಾ. ಎಷ್ಟು ಫೈನಲ್ ಬಿಡ್ತೀರಾ?
ಎಂಬತ್ತೈದಕ್ಕೆ ಬಿಡ್ತೀವಿ, ಎಂಬತ್ತೈದು.
ಹಾ, ಎಂಬತ್ತೈದಕ್ಕೆ ಬಿಡ್ತೀರಾ? ಇಟ್ಕೊಳ್ಳಿ, ಕುರಿ ಜೊತೆ ನಿಂತ್ಕೊಳ್ಳೋಣ ಅಣ್ಣ, ಕುರಿ ಜೊತೆ ಹಂಗೆ ನಿಂತ್ಕೊಳ್ಳಿ. ನೋಡಿ ನೋಡಿ.
Suresh R X.
Suresh, ಏನ್ ವಿಶೇಷ ಸಂತೆ ವಿಶೇಷತೆ ಏನು?
ಸಂತೆ ವಿಶೇಷತೆ ಏನಿಲ್ಲ, ಎಲ್ಲ ಬಡ ಜನರು ಬರ್ತಾರೆ, ಮಾರ್ತಾರೆ, ಕಷ್ಟ ಸುಖಕ್ಕೇನೋ ಮಾರ್ಕೋತಾರೆ, ಇರ್ತಾರೆ.
ಓಕೆ,
ಅದನ್ನ ನಮ್ಮ ಕರ್ನಾಟಕ ಸರ್ಕಾರದವರು ಸ್ವಲ್ಪ ಸ್ಪಂದಿಸ್ಬೇಕು ಇಲ್ಲಿಗೆ.
ಏನ್ ಸ್ಪಂದಿಸ್ಬೇಕು ಸರ್ಕಾರದವ್ರು? ಏನ್ ಮಾಡ್ಬೇಕು?
ಹೌದು, ಏನ್ ಒಂದು ವ್ಯವಸ್ಥೆ ಏನ್ ಮಾಡವ್ರು ನೋಡಿ, ರೋಡಲ್ಲಿ ಪಬ್ಲಿಕ್ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ರೋಡಲ್ಲಿ ರೋಡಲ್ಲಿ ಮಾಡ್ತಾ ಇದ್ದಾರಲ್ವಾ, ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅವರು.
ರೋಡಲ್ಲಿ ಮಾಡ್ತಾ ಇದ್ದಾರೆ. ಹಾ, ಓಕೆ ಓಕೆ,
ಈಗ ಸಂತೆ ಮಾಡ್ತಾರಲ್ವಾ, ಸಂತೆ ಅಂದ್ರೆ ಪ್ರತಿ ಶುಕ್ರವಾರ ಮಾಡ್ತಾರೆ. ಹಾ, ಒಂದು ಬೈಲು ಇದಕ್ಕೆ ಅಂತ ಒಂದು ಅಲ್ಲಿ ಮಾಡಿದ್ರಲ್ವಾ ಮೊದ್ಲು, ಎಲ್ಲಿ ಸರ್ಕಾರ ಹತ್ರ ಅಲ್ಲಿ ಮಾಡಿದ್ರಲ್ವಾ, ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹಾ ಹಾ,
ನೋಡಿ ಈಗ ಎಷ್ಟು ಜನ ಎಷ್ಟು ಹೋಯ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾ ಇರ್ತಾರಲ್ವಾ, ಆ ಒಂದು ಸ್ಪಂದನೆ ಮಾಡ್ಕೊಡ್ಬೇಕು.
ಓಕೆ, ಸ್ಪಂದನೆ ಮಾಡ್ಕೊಡ್ಬೇಕು.
ಈಗ ಬಾಲಕೃಷ್ಣ ಅವ್ರು ಇರ್ಬೋದು, ಅವರು ನಮ್ಗೆ ಪರಿಚಯನೇ ಅಲ್ವಾ, ಅವರು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಜನಕ್ಕೆ.
ಓಕೆ,
ಏನು ಈ ಒಂದು ಸಂತೆ ಮಾಡ್ತಾರೆ, ಇಷ್ಟು ಜನ ಸೇರ್ತಾರೆ, ಸಾವಿರಾರು ಜನ ಸೇರ್ತಾರೆ, ಸಾವಿರಾರು ಜನ ಸೇರೋ ಜಾಗದಲ್ಲಿ ಒಂದು ಅವ್ರಿಗೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು. ಯಾರಿಗೆ? ರೈತರಿಗೆ. ನಾವು ಶ್ರೀಮಂತರಿಗೆ ಎಮ್ ಎಲ್ ಎ ಎಂ ಪಿಗಳಿಗೆ ಹೇಳ್ತಾ ಇಲ್ಲ ನಾನು, ಅಲ್ವಾ, ರೈತರಿಗೆ, ಬಡ ರೈತರು ಬರ್ತಾರೆ, ಅವ್ರಿಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಲ್ವಾ.
ಮಾಡ್ಕೊಡ್ಬೇಕು. ಕೊಡಿ ಸರ್. ಸೊ ಅಣ್ಣವ್ರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಇಲ್ಲಿ ಸಾವಿರಾರು ಜನ ಬಂದು ವ್ಯಾಪಾರ ಮಾಡ್ತಾರೆ, ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ. ಸೊ ಏನ್ ಕೇಳ್ತಾರೆ ಸರ್ಕಾರ ವತಿಯಿಂದ ಅಂದ್ರೆ, ಒಂದು ಜಾಗದಲ್ಲಿ ಓಕೆ ಜಾಗ ಮಾಡಿಕೊಟ್ರೆ ಏನಾಗ್ತಾರೆ, ಒಂದು ಒಂದು ಸಂತೆ ತರ ಒಂದು ಜಾಗ ಮಾಡಿಕೊಟ್ರೆ ಅವಾಗ ಎಲ್ಲರೂ ವ್ಯಾಪಾರ ಮಾಡ್ತಾರೆ. ಇಲ್ಲಾಂದ್ರೆ ರೋಡಲ್ಲಿ ಎಲ್ಲ ನಿಂತ್ಕೊಂಡು ನೋಡಿ, ಸಾವಿರಾರು ಜನ ನಿಂತ್ಕೊಂಡಿದ್ದಾರೆ. ಹಾ, ಸೊ ಏನಾಗ್ತದೆ, ರೋಡಲ್ಲಿ ಎಲ್ಲ ನಿಂತ್ಕೊಂಡಿದ್ದಾರೆ. ಸೊ ತುಂಬಾ ತೊಂದರೆ ಆಗ್ತದೆ. ಹಾಗಾಗಿ ಏನಾಗ್ತದೆ, ಒಂದು ಸಂತೆ ಮಾಡಿಕೊಟ್ರೆ ಸೊ ಒಂದು ಸಂತೆ ಯಾವ ನೀಟಾಗಿ ವ್ಯಾಪಾರ ಮಾಡ್ಕೊಳಕ್ ಆಗುತ್ತೆ ಅಂತ ಸೊ ಅಣ್ಣವರು ಕೇಳ್ತಾ ಇದಾರೆ. ನಾನು ಅಷ್ಟೇ.
ಮಾತಾಡೋ ಅದಕ್ಕೇನಂತೆ, ಯಾರು ಸಿದ್ದರಾಮಯ್ಯ ಹತ್ರ ಮಾತಾಡ್ಬೇಕಾ?
ಇಷ್ಟು ದಿನ ಮಾಗಡಿ ಟೌನ್ ಕೋಟೆ ಮೈದಾನದಲ್ಲಿ ಸಂತೆ ವ್ಯಾಪಾರ ನಡೀತಾ ಇತ್ತು. ಕೋಟೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಮಾನ್ಯ ಶಾಸಕರು ಆ, ಅಲ್ಲೇ ಗಲೀಜಾಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಈ ಇಲ್ಲಿಗೆ ಜಾಗನ ಸ್ಥಳಾಂತರಿಸಿದ್ದಾರೆ. ಮಾಗಡಿ ಟೌನ್ ವ್ಯಾಪ್ತಿಲಿ ಮಾಗಡಿ ಟೌನ್ ವ್ಯಾಪ್ತಿಲಿ ಸಂತೆ ಮಾಡೋಕ್ಕೆ ಎಲ್ಲೂ ಜಾಗ ಅವಕಾಶ ಇಲ್ಲ. ಯಾಕೆಂದರೆ ಬೆಲೆ ಜಾಸ್ತಿ ಆಗಿರೋದ್ರಿಂದ ಭೂಮಿ ಬೆಲೆ ಎಲ್ಲೂ ಜಾಗ ಇಲ್ಲ. ಇದೇ ಪಕ್ಕದಲ್ಲಿ ಎರಡು ಎಕರೆ ಗೋಮಾಳದ ಜಾಗ ಇದೆ. ಅದನ್ನು ಅಕ್ವೈರ್ ಅಕ್ವೈರೇಷನ್ ಮಾಡಿಕೊಂಡು ಈ ಜಾಗನ ಅಲ್ಲಿಗೆ ಇದನ್ನ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಇಲ್ಲಿ ಸಂತೆ ನಡೆಯೋ ಜಾಗನ ಅಲ್ಲಿ ಸಂತೆ ಮಾಡಲು ಮಾನ್ಯ ಶಾಸಕರು ನಿರ್ಧಾರ ಮಾಡಿರ್ತಾರೆ. ಅದರಿಂದ ಸ್ವಲ್ಪ ದಿನ, ಒಂದು ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು ಆಗ್ಬೋದು. ಅಲ್ಲಿಂದ ತನಕ ರೈತರು, ನಾವು ರೈತರೇನೆ, ಅದರಿಂದ ರೈತರುಗಳೆಲ್ಲ ಸಹಕಾರ ಮಾಡಿದ್ರೆ ಒಳ್ಳೆಯದು. ಈಗ ಮದುವೆ ಆಗಿದ ತಕ್ಷಣ ಮಕ್ಕಳಾಗು ಅಂದ್ರೆ ಯಾರಿಗೂ ಆಗಲ್ಲ, ಒಂಬತ್ತು ತಿಂಗಳು ಕಾಯ್ಬೇಕಾಗ್ತದೆ ಮಕ್ಕಳಾಗಕ್ಕೆ. ಇನ್ನು ಎರಡು ತಿಂಗಳು ಕಾಯ್ದ್ರೆ ಎರಡು ಎಕರೆ ಜಾಗ ಇಲ್ಲಿ ನೋಡವ್ರೆ, ಆಮೇಲೆ ಸಂತೆ ಮಾಡ್ತಾರೆ ಅಲ್ಲಿ.
ಜನರ ಧ್ವನಿ ಅಂತಣ್ಣ. ಹಾ, ಮತ್ ನೋಡಿ, ತುಂಬಾ ದೊಡ್ಡ ಸಂತೆ ನಡೀತದೆ, ಅಂದ್ರೆ ಕುರಿ ಸಂತೆ. ಬನ್ನಿ, ನಿಮ್ಗೆ ಏನ್ ಬೇಕೋ, ಯಾವ ಮರಿ ಬೇಕೋ ಹಬ್ಬಕ್ಕೆ ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರದ್ದು ಒಂದು ತುಣುಕನ್ನ ತೋರಿಸಿದ್ದೀನಿ. ಸೊ ವೀಕ್ಲಿ ಒಂದ್ಸಲಿ ಸೊ ಮರಿ ವ್ಯಾಪಾರದ ಸಂತೆ ನಡೀತದೆ. ಈ ಹಬ್ಬ ಸ್ಟಾರ್ಟ್ ಆಗಿದೆ ಈಗ. ಓಕೆ, ಮುನಿಯಪ್ಪನ ಹಬ್ಬ ಅಂತೆ ಪ್ರತಿಯೊಂದು ಹಬ್ಬ ಬರ್ತಾ ಹೋಗುತ್ತೆ. ಅಣ್ಣ, ಯಾವೂರರು?
ಬಿಡ ನಮ್ದಾ ಮಧುಗಿರಿ.
ಹಾ, ನಿಮ್ದೆ? ಆ ಮದ್ಗಿರಿ.
ಮಧುಗಿರಿ.
ಮದ್ಗಿರಿ ತಗೊಬಂದಿದ್ದೀರಾ?
ಹ್ಞೂ ಅಣ್ಣ.
ಓಕೆ, ಏನ್ ಹೇಳ್ತಿದ್ದೀರಾ ರೈಟು
ಏಳುವರೆ ಎಂಟು ಸಾವಿರ.
ಒಂದಕ್ಕೆ? ಫೈನಲ್ ಕೊಡೋ ರೈಟು
ಏಳು ಸಾವಿರ.
ಏಳು ಸಾವಿರ ರೂಪಾಯಿ ಫೈನಲ್. ಓಕೆ, ಏಳು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಫೈನಲ್ ರೈಟು. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಬನ್ನಿ, ನಿಮ್ಮ ಮನೆಗೆ ಹಬ್ಬಕ್ಕೆ ಏನ್ ಬೇಕೋ ಮರಿನ ತೆಗೆದುಕೊಳ್ಳಿ, ಸಾಕೋದಕ್ಕೆ ಏನ್ ಬೇಕೋ ಎಲ್ಲ ಥರದ್ದು ಮರಿಗಳು ಸಿಗ್ತಾ ಹೋಗುತ್ತೆ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.